ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಬಹುರೂಪಿ ಬಾಬಾ ಸಾಹೇಬ್ ರಾಷ್ಟ್ರೀಯ ನಾಟಕೋತ್ಸವ ಎರಡು ಸಾವಿರದ ಇಪ್ಪತ್ತಾರು. ಸ್ಥಳ ಭೂಮಿಗೀತಾ, Bob Marley from Kodihalli, Kannada ninety five ನಿ ಪಠ್ಯ ಆಕಾರ N K Hanumanthaiah, Chandrashekhar K, dramaturg V L Narasimhamurthy, ರಚನೆ ವಿನ್ಯಾಸ ನಿರ್ದೇಶಕ ಲಕ್ಷ್ಮಣ್ ಕೆಪಿ, ತಂಡ ಜಂಗಮ ಕಲೆಕ್ಟಿವ್ ಬೆಂಗಳೂರು.
ವಾಟಿ ಮೂತ ಈ ಥರ ಮಾತಾಡ. ಶಾಂತಿ, ಸಹನೆ, ಲವ್ವು, ಬ್ಲೆಸ್ಸು. ಹಂಗಲ್ಲ ಬ್ರೋ.
ಹಳ್ಳಿ ಬಿಡಿ, ಎಷ್ಟು ದಿನ ಅಂತ ಈ ನಗರದ ಒಂಟಿತನ ತಬ್ಲಿತನ ಸಹಿಸ್ಕೋಬೇಕು ಅವನು.
ವಾಸ ಮೇಲೆ ಕೈ ತೆಗಿ. ಅವಾಗ ನೋಡಿ ನಾಯಿ ಬೈತು. ಆ ದೊಡ್ಡ ಆಲದ ಮರದ ಹತ್ರಕ್ಕೆ ಬಂದೆ. ಆಲದ ಮರದ ನೆರಳಿಗೆ
ಬ್ರೋ, ಸ್ವಲ್ಪ ಟೇಸ್ಟಿಂಗ್ ಪೌಡರ್ ಜಾಸ್ತಿ ಆಗಿದೆ ಬ್ರೋ. ಒಣಬಾಡಿಗೆ ಮಸಾಲೆ ಇಲ್ದಂಗೆ ಕ್ಯಾನ್ಸರ್ ಸುಕ್ಕ ತಿಂದ್ರೆ ಹೆಂಗಿರುತ್ತೆ ಗೊತ್ತಾ? ಸಖತ್ತಾಗಿರುತ್ತೆ.
ನನ್ಗಾಗಲ್ಲ ಬ್ರೋ, ಅವ್ರು ಹೇಳ್ದಂಗೆ ನನ್ಗೆ ಹೇಳಕ್ ಬರಲ್ಲ.
ಅದೇ ನೆಗೆಯೋ ಬಯಕೆ ಇರ್ಬೇಕು, ಅನಿಕೇತನವಾಗೋ ಮಹತ್ವಾಕಾಂಕ್ಷೆ ಇರ್ಬೇಕು ನಿಮ್ ಹಾಗೆ. ಆಗ ನಾವು ಈ ಕ್ಷುಲ್ಲಕ ಮನುಷ್ಯ ಕಕ್ಷೆಯನ್ನ ದಾಟಿ ಇಡೀ ಜೀವಮಂಡಲದ ತೆಕ್ಕೆಯ ಭಾಗ ಆಗ್ತೀವಿ. ಆಗ ನಿಮ್ಮ ಬಾಬ್ ಮಾರ್ಲೆ ಯಾವುದೋ ಒಂದು ಊರಿಗೋ ಜನಾಂಗಕ್ಕೋ ಸೇರಿದವನಷ್ಟೇ ಆಗಿರಲ್ಲ, ಅವನು ಇಡೀ ಜೀವಮಂಡಲಕ್ಕೆ ಸೇರಿದವನಾಗಿರ್ತಾನೆ. ಬರೀ ಇಂಥವೇ.
ಕಷ್ಟ ಅಂತ ಅಪ್ಸಾಯಕ್ಕಾಗತ್ತೆ ಮೇಡಮ್, ನಕ್ಸ ಬಿಡಿ.
ತಗೊಳ್ಳಿ.
ಮೈ ಮೇಲೆಲ್ಲ ಏನೋ ತೆವಳ್ದಂಗ ಆಯ್ತು.
ಪ್ಯಾಕ್ ಮಾಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.